ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್.
ಇಂದಿನ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೆಳದಿ ಇಕ್ಕೇರಿ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿಗರ ಸುಂದರವಾದ ತಾಣವಾಗಿ ಮಾರ್ಪಾಟಾಗ್ತಾ ಇದೆ. ಸಾಗರ, ಶಿಕಾರಿಪುರ, ತೀರ್ಥಹಳ್ಳಿ, ಭದ್ರಾವತಿ, ಸೊರಬದಲ್ಲೂ ಹೀಗೆ ಎಲ್ಲ ತಾಲ್ಲೂಕುಗಳಲ್ಲೂ ಸಹ ಅನೇಕ ಪ್ರವಾಸಿ ಸ್ಥಳಗಳಿದ್ದಾವೆ. ಸಾಗರ ತಾಲೂಕಿನಲ್ಲಿ ಇನ್ನೆರಡು ಬಹಳ ಪ್ರಮುಖವಾಗಿರ್ತಕ್ಕಂಥ ಪ್ರವಾಸಿ ಸ್ಥಳಗಳು, ಇದರ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಹೆಚ್ಚಾಗಿ ತಿಳಿದು ಬಂದಿರತಕ್ಕಂಥದ್ದು. ಆದರೆ ಅದ್ರ ಬಗ್ಗೆ ಹೆಚ್ಚಿನ ವಿವರವನ್ನು ಇವತ್ತು ನಾವು ಆ ಇತಿಹಾಸದ ಮೇಲೆ ಬೆಳಕು ಚೆಲ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಆ ಸ್ಥಳಗಳು ಯಾವುದಪ್ಪ ಅಂತಂದರೆ ಇಕ್ಕೇರಿ ಮತ್ತು ಕೆಳದಿ. ಇವು ಎರಡು ಸ್ಥಳಗಳು ನಮ್ಮ ಸಾಗರ ತಾಲೂಕಿನ ಪ್ರಮುಖವಾಗಿರ್ತಕ್ಕಂತಹ ವಾಸ್ತುಶಿಲ್ಪಕ್ಕೆ ಹೆಸರಾಗಿರ್ತಕ್ಕಂತಹ ಸ್ಥಳಗಳು. ಇಕ್ಕೇರಿ ಹದಿನಾರನೇ ಶತಮಾನದಲ್ಲಿ ಸಾವಿರದ ಆರುನೂರ ಇಪ್ಪತ್ತ್ಮೂರರಿಂದ ಸಾವಿರದ ಆರುನೂರ ಮೂವತ್ತೊಂಬತ್ತರವರೆಗೆ ಅದು ಕೆಳದಿ ನಾಯಕರ ರಾಜವಂಶದ ರಾಜಧಾನಿಯಾಗಿತ್ತು. ಅಂದಿನ ವೈಭವ ಮತ್ತು ಶ್ರೀಮಂತಿಕೆ ಈಗ ಇಲ್ಲದೇ ಇದ್ದರೂ ಸಹ ಅದಕ್ಕೆ ಸಾಕ್ಷಿಯಾಗಿರೋದು ಇಲ್ಲಿನ ಅಘೋರೇಶ್ವರ ದೇವಾಲಯ. ಈ ದೇವಾಲಯ ವಿಜಯನಗರ ಮತ್ತು ಹೊಯ್ಸಳರ ಮಿಶ್ರ ಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಕ್ರಿಸ್ತಶಕ ಸಾವಿರದ ಆರುನೂರ ಇಪ್ಪತ್ತ್ಮೂರರಲ್ಲಿ ಇಲ್ಲಿಗೆ ಭೇಟಿ ನೀಡಿದ ಇಟಲಿಯ ಪ್ರವಾಸಿ ಪಿಯೆಟ್ರೋ ದಲ್ಲಾವಲ್ಲ ಅಂತಕ್ಕಂಥವನು ಇಕ್ಕೇರಿಯ ಜನಜೀವನ ಮತ್ತು ಅಘೋರೇಶ್ವರ ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಬಹುವಾಗಿ ಶ್ಲಾಘಿಸಿದ್ದಾನೆ. ಈ ದೇವಾಲಯನ ಕೆಳದಿಯ ಅರಸು ದೊಡ್ಡ ಸಂಕಣ್ಣ ನಾಯಕ ಕಟ್ಟಿಸಿದ ಎಂಬ ಪ್ರತೀತಿ ಇದೆ. ಅದಕ್ಕೊಂದು ಕಥೆನೂ ಇದೆ. ಈ ದೊಡ್ಡ ಸಂಕಣ್ಣ ನಾಯಕ ಒಂದ್ಸರಿ ಉತ್ತರ ಭಾರತಕ್ಕೆ ಹೋಗಿರ್ತಾನೆ. ಉತ್ತರ ಭಾರತಕ್ಕೆ ಹೋದಾಗ ಪೈಠಣ ಅಂತಕ್ಕಂಥ ಒಂದು ಸ್ಥಳಕ್ಕೂ ಸಹ ಅವನು ಭೇಟಿ ನೀಡಿರ್ತಾನೆ. ಆ ಪೈಠಣದಲ್ಲಿ ಒಂದು ಶಿವ ದೇವಾಲಯ ಇರುತ್ತೆ, ಅದರ ಹೆಸರು ಅಘೋರೇಶ್ವರ ದೇವಾಲಯ ಅಂತಾನೆ. ಆ ದೇವಾಲಯದ ಸೊಗಸನ್ನು ನೋಡಿ ಇದೇ ರೀತಿಯ ದೇವಾಲಯವನ್ನು ನಾನು ನನ್ನ ರಾಜ್ಯದಲ್ಲಿ ಸ್ಥಾಪನೆ ಮಾಡಬೇಕು ಅಂತಂದು ಅವನು ಅಲ್ಲಿನ ವಾಸ್ತುಶಿಲ್ಪ, ಆ ಶಿಲ್ಪಿಗಳು ಮಾಡಿರ್ತಕ್ಕಂಥ ಒಂದು ಕೆತ್ತಿರ್ತಕ್ಕಂಥ ದೇವಾಲಯದ ಒಂದು ಪ್ರತಿಕೃತಿಯನ್ನು ತಗೊಂಬಂದಿರ್ತಾನೆ. ತಗೊಂಬಂದು ಅದನ್ನು ಇಕ್ಕೇರಿಯ ಶಿಲ್ಪಿಗಳಿಗೆ ಕೊಟ್ಟು ಅಲ್ಲಿ ಅದೇ ರೀತಿಯ ಒಂದು ದೇವಾಲಯವನ್ನು ನಿರ್ಮಾಣ ಮಾಡ್ದ ಅಂತ ಒಂದು ಪ್ರತೀತಿ ಇದೆ.
ಈ ಇಕ್ಕೇರಿ ದೇವಾಲಯ ಪ್ರಶಾಂತ ಪರಿಸರದಲ್ಲಿ ಬಹಳ ಸೊಗಸಾಗಿರ್ತಕ್ಕಂಥ ಒಂದು ವಾತಾವರಣದಲ್ಲಿ ನಿರ್ಮಿಸಿರ್ತಕ್ಕಂಥ ಒಂದು ದೇ ದೇವಸ್ಥಾನ. ಅಲ್ಲಿರ್ತಕ್ಕಂಥ ಕುಸುರಿ ಕೆಲಸ, ಅಲ್ಲಿ ಕೆತ್ತಿರ್ತಕ್ಕಂಥ ವಿಗ್ರಹಗಳು, ಇವೆಲ್ಲವೂ ಸಹ ಜನರ ಆಕರ್ಷಣೆಯ ಕೇಂದ್ರ ಆಗಿರ್ತಕ್ಕಂಥದ್ದು. ಈ ದೇವಾಲಯ ನಿರ್ಮಾಣಕ್ಕೆ ಬಳಸಿರ್ತಕ್ಕಂಥ ಗ್ರಾನೈಟ್ ಕಲ್ಲು ಅತ್ಯಂತ ಗಟ್ಟಿಯಾಗಿರ್ತಕ್ಕಂಥ ಕಲ್ಲು. ಆದ್ದರಿಂದ ಅದು ಇವತ್ತಿಗೂ ಸಹ ಬಹಳ ಸುಸ್ಥಿತಿಯಲ್ಲಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಈ ದೇವಾಲಯ ನಕ್ಷತ್ರಾಕಾರದಲ್ಲಿ ನಿರ್ಮಿಸಿದ್ದು, ದೇವಾಲಯದ ಎದುರು ಅತಿ ಸುಂದರವಾದ ಬೃಹತ್ತಾದ ಒಂದು ನಂದಿ ವಿಗ್ರಹ ಇದೆ. ಬಹಳ ನೋಡಲೇಬೇಕಾಗಿರ್ತಕ್ಕಂಥ ಒಂದು ನಂದಿ ವಿಗ್ರಹ. ಯಾಕೆ ಅಂದರೆ ಆ ನಂದಿ ವಿಗ್ರಹವನ್ನು ಒಂದು ಚೌಕಾಕಾರದ ಸ್ತಂಭಗಳ ನಡುವೆ ಅದನ್ನು ಸ್ಥಾಪನೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅತ್ಯಂತ ಸೊಗಸಾಗಿರ್ತಕ್ಕಂಥ ಒಂದು ವಾಸ್ತುಶಿಲ್ಪ ಅದು. ಉದಾಹರಣೆ ಹೇಳಬೇಕು ಅಂದರೆ ಅದರ ಕೊರಳಿಗೆ ಒಂದು ಸರಪಳಿಯನ್ನು ಆ ಶಿಲ್ಪಿ ಎಷ್ಟು ಸೊಗಸಾಗಿ ಕೆತ್ತಿದ್ದಾನೆ ಅಂತಂದರೆ ನಿಜವಾಗಲೂ ಸರಪಳಿಯನ್ನು ಹಾಕಿರಬೇಕು ಅಂತಕ್ಕಂಥ ಭಾವನೆ ಉಂಟಾಗುತ್ತೆ. ಅಷ್ಟು ಸೊಗಸಾಗಿರ್ತಕ್ಕಂಥ ಕೆತ್ತನೆ ಕೆಲಸ, ಅತ್ಯಂತ ನುಣುಪಾಗಿರ್ತಕ್ಕಂಥ ಈ ಬಸವಣ್ಣ ಅಲ್ಲಿ ಪ್ರವಾಸಿಗರ ಒಂದು ಕೇಂದ್ರ ಬಿಂದು ಅಂತ ನಾವು ಹೇಳ್ಬೋದು. ಅದೇ ರೀತಿ ದೇವಾಲಯದ ಒಳಗಡೆ ಹೋದರೆ ಅಲ್ಲಿ ಅನೇಕ ಕಂಬಗಳ ಮೇಲೆ ಕೆತ್ತಿರ್ತಕ್ಕಂಥ ಕೆತ್ತನೆಗಳು ಏನಿದೆ ಅದು ನಮ್ಮ ಹಳೇಬೀಡಿನ ಶಿಲ್ಪವನ್ನು ನೆನಪನ್ನು ತರ್ತವು. ಇದು ಸಾಗರದಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಪ್ರೇಕ್ಷಣೀಯ ಸ್ಥಳ. ಸಾಮಾನ್ಯವಾಗಿ ಸಾಗರಕ್ಕೆ ಭೇಟಿ ನೀಡ್ತಕ್ಕಂಥವರು ಅಥವಾ ದಾರಿಯಲ್ಲಿ ಮುಂದೆ ಜೋಗಕ್ಕೆ ಹೋಗ್ತಕ್ಕಂಥವರು, ಸಿಗಂದೂರಿಗೆ ಹೋಗ್ತಕ್ಕಂಥವರು ಇದನ್ನು ಒಮ್ಮೆ ನೋಡ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅನ್ನೋ ಭಾವನೆ ಎಲ್ಲರಲ್ಲೂ ಬರುತ್ತೆ. ಅದನ್ನು ಒಂದು ಸಾರಿ ನೋಡಿದರೆ ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸುತ್ತದು. ಇದು ನಮ್ಮ ಕನ್ನಡ ನಾಡಿನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತಕ್ಕಂತಹ ಒಂದು ದೇವಾಲಯ. ಸಾವಿರದ ಐನೂರ ನಲವತ್ತೇಳರಲ್ಲಿ ಗರ್ಭಗುಡಿಯಲ್ಲಿ ಮೂವತ್ತೆರಡು ಆಯುಧಗಳನ್ನು ಹಿಡ್ಕೊಂಡಿರ್ತಕ್ಕಂತಹ ಮೂವತ್ತೆರಡು ದೇವತೆಗಳನ್ನು ಸಹ ಅಲ್ಲಿ ಕೆತ್ತಿದ್ದಾರೆ. ಅದನ್ನು ನೋಡೋದಕ್ಕೆ ಬಹಳ ಸೊಗಸಾಗಿ ಕಾಣುತ್ತದು. ಆಮೇಲೆ ಈಗ ಕಾಣಲ್ಲ, ಎಲ್ಲ ಒಡೆದು ಹಾಕಿಬಿಟ್ಟಿದ್ದಾರೆ. ಬಿಜಾಪುರ ಸುಲ್ತಾನ ದಾಳಿ ಮಾಡಿದಾಗ ಅಲ್ಲಿ ಅಘೋರೇಶ್ವರನ ದೇವಸ್ ದೇವಾಲಯ ಹೇಗಿತ್ತಪ್ಪ, ಅಘೋರೇಶ್ವರನ ವಿಗ್ರಹ ಹೇಗಿತ್ತು ಅಂತಂದರೆ ಅದಕ್ಕೆ ಮೂವತ್ತೆರಡು ಕೈಗಳಿದ್ದಂತಹ ಒಂದು ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ವಿಗ್ರಹ ಅದು. ಅದನ್ನು ಒಡೆದು ಹಾಕಿಬಿಟ್ಟಿದ್ದಾರೆ. ಈಗ ಅದರ ಬದಲು ಶಿವಲಿಂಗವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಅವರು ಒಡೆದು ಹಾಕಿರ್ತಕ್ಕಂಥ ಶಿಲ್ಪ ಇವತ್ತು ಅಲ್ಲಿ ಅಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಒಳಗಡೆ ಒಂದು ನವರಂಗ ಮಂಟಪ ಇದೆ. ಆ ನವರಂಗ ಮಂಟಪ ಈಶ್ವರನ ಒಂದು ಎದುರುಗಡೆ ಇರ್ತಕ್ಕಂತಹ ಒಂದು ವಿಶಾಲವಾಗಿರ್ತಕ್ಕಂಥ ಪ್ರದೇಶ. ಅಲ್ಲಿ ಹಿಂದೆ ನೃತ್ಯ ಮತ್ತು ಸಂಗೀತ ಕಾರ್ಯಕ್ರಮಗಳನ್ನು ರಾಜ ಏರ್ಪಡಿಸ್ತಿದ್ದ. ಅಲ್ಲಿ ಅನೇಕರು ಬಂದು ಅದನ್ನು ಅದರ ಸೌಂದರ್ಯವನ್ನು ಸವಿತಾ ಇದ್ದರು. ಆಮೇಲೆ ಆ ಗುಡಿಯ ಮುಂಭಾಗದಲ್ಲಿ ನೆಲಹಾಸಿನ ಮೇಲೆ, ಕಲ್ಲಿನ ನೆಲಹಾಸಿನ ಮೇಲೆ ಕೆಳದಿ ಅರಸರ ಮೂರು ಕೆಳದಿ ಅರಸರ ಚಿತ್ರಗಳನ್ನು ಸಹ ಅಲ್ಲಿ ಕೆತ್ತಿದ್ದಾರೆ. ಅಂದರೆ ಅವರು ಅದನ್ನು ಕೆಲವೊಬ್ಬ ಕಟ್ಟಿಸಿದ್ದಾದರೆ ಇನ್ನಿಬ್ಬರು ಅದನ್ನು ಜೀರ್ಣೋದ್ಧಾರ ಮಾಡಿರ್ತಕ್ಕಂಥವ್ರು, ಸರಿಯಾಗಿ ನೋಡಿ ಅದನ್ನು ಹೆಚ್ಚು ಅದಕ್ಕೆ ಹೆಚ್ಚು ಬದಲಾವಣೆಯನ್ನು ಮಾಡಿರ್ತಕ್ಕಂಥವ್ರು. ಆಮೇಲೆ ಒಂದು ವೇದಿಕೆಯಲ್ಲಿ ಮೂವತ್ತೆರಡು ಶಕ್ತಿ ದೇವತೆಗಳ ವಿಗ್ರಹವನ್ನು ಕೆತ್ತಾಗಿದೆ ಕೆತ್ತಿದ್ದಾರೆ. ಅದರ ಜೊತೆಗೆ ಗಣಪತಿ ವಿಗ್ರಹ ಇದೆ. ಕಾರ್ತಿಕೇಯ ಮತ್ತು ಮಹಿಷಮರ್ದಿನಿಯ ಶಿಲ್ಪಗಳನ್ನು ಸಹ ನಾವು ಅಲ್ಲಿ ಕಾಣ್ಬೋದು. ಇದು ಇಕ್ಕೇರಿಯ ಒಂದು ಸೌಂದರ್ಯ. ಆ ಇಕ್ಕೇರಿ ಬಹಳ ನೋಡೋದಕ್ಕೆ ಆ ಹೊರಗಿನ ಒಂದು ಸೌಂದರ್ಯವನ್ನು ನೋಡಿದರೆ ದೂರದಿಂದನೇ ನಮ್ಮನ್ನು ಆಕರ್ಷಣೆಯನ್ನು ಮಾಡ್ತಕ್ಕಂತಹ ಒಂದು ಶಕ್ತಿ ಅದಕ್ಕಿದೆ. ಅದರ ಹತ್ತಿರ ಹೋದಾಗ ನಮಗೆ ಅದರ ಮೇ ಸುತ್ತಲೂ ಗೋಡೆಯ ಮೇಲೆ ಕಟ್ಟಿರ್ತಕ್ಕಂಥ ಶಿಲ್ಪ, ಕೆತ್ತಿರ್ತಕ್ಕಂಥ ಶಿಲ್ಪಗಳಿರ್ಬೋದು, ಅಲ್ಲಿನ ಒಂದು ಸುಂದರವಾದ ವಾತಾವರಣ ಇರ್ಬೋದು, ಅತ್ಯಂತ ಪ್ರಶಾಂತವಾಗಿರ್ತಕ್ಕಂಥ ಸ್ಥಳ ಆಗಿರ್ಬೋದು. ಅಲ್ಲಿ ಹೋದವರಿಗೆ ನಾವೊಂದು ಸ್ವಲ್ಪ ಹೊತ್ತು ಇದ್ದು ಅದರ ಸೌಂದರ್ಯವನ್ನು ಸವಿತಕ್ಕಂತಹ ಒಂದು ಪ್ರಯತ್ನ ಅಲ್ಲಿ ನಡೆಯುತ್ತಲ್ಲಿ. ಇದು ಇಕ್ಕೇರಿ ಆದರೆ ಇನ್ನೊಂದು ಕೆಳದಿ. ಈ ಕೆಳದಿ ಸಹ ಸಾಗರದಿಂದ ವಿರುದ್ಧ ದಿಕ್ಕಿನಲ್ಲಿರ್ತಕ್ಕಂಥ ಎಂಟು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಸ್ಥಳ ಅದು. ಇದು ಬಹಳ ಪ್ರಾಚೀನವಾಗಿರ್ತಕ್ಕಂಥದ್ದು, ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಪ್ರೇಕ್ಷಣೀಯ ಸ್ಥಳ ಆಗಿ ಇವತ್ತು ನಮಗೆ ಕಂಗೊಳಿಸ್ತಾ ಇದೆ. ಅಂದರೆ ಇಕ್ಕೇರಿಗಿಂತಲೂ ಮೊದಲು ಈ ಕೆಳದಿ ಅತ್ಯಂತ ಹೆಚ್ಚು ಪ್ರಸಿದ್ಧಿಯಾಗಿತ್ತು. ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಇದು ಶಾಂತರಸರ ಆಳ್ವಿಕೆಗೆ ಒಳಪಟ್ಟಿತ್ತು. ಇದಕ್ಕೆ ಸಾಕ್ಷಿಯಾಗಿ ಅಲ್ಲಿ ಶಾಂತರಸರ ಒಂದು ಶಾಸನವೂ ಸಹ ಸಿಕ್ಕಿದೆ. ಅದರ ಪ್ರಕಾರ ಏನು ಹೇಳುತ್ತೆ ಅಂದರೆ, ಅಲ್ಲಿ ಚೌಡಪ್ಪ ಗೌಡ ಅಂತ ಒಬ್ಬ ಕೃಷಿಕ ಇದ್ದ. ಆ ಚೌಡಪ್ಪ ಗೌಡನಿಗೆ ಅವನು ಹೊಲ ಉಳಬೇಕಾದ್ರೆ ಅವನಿಗೆ ನಿಕ್ಷೇಪ ದೊರಕ್ತಂತೆ. ಆ ನಿಕ್ಷೇಪದಿಂದ ಅವನೇನು ಮಾಡ್ದ, ಒಂದು ಸಣ್ಣೆಯ ಪಾಳೆಪಟ್ಟನ್ನು ಸ್ಥಾಪನೆ ಮಾಡ್ದ. ಆಮೇಲೆ ಪಾಳೆಪಟ್ಟನ್ನು ಸ್ಥಾಪನೆ ಮಾಡಿದ ಮೇಲೆ ಅವನ ಹೆಸರು ಚೌಡಪ್ಪ ಗೌಡನಿಂದ ಚೌಡಪ್ಪ ನಾಯಕ ಆಯಿತು. ಈ ಚೌಡಪ್ಪ ನಾಯಕ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಐನೂರ ನಲವತ್ತ್ನಾಲ್ಕರ ಒಳಗೆ ಅಲ್ಲಿವರೆಗೆ ಆಳಿ ಅಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಿದ್ದಾನೆ. ಜನರಿಗೆ ಜನರಿಗೆ ಉಪಯೋಗವಾಗಿರ್ತಕ್ಕಂತಹ ಕೆರೆಕಟ್ಟೆಗಳನ್ನು ಕಟ್ಟಿಸಿದ್ದಾನೆ, ಕೋಟೆ ಕೊತ್ತಲಗಳನ್ನು ಕಟ್ಟಿಸಿದ್ದಾನೆ. ಹೀಗಾಗಿ ತನ್ನ ಪಾಳೆಯಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕಿರ್ತಕ್ಕಂಥವನು ಈ ಚೌಡಪ್ಪ ನಾಯಕ.
ಆಗಿನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು ಒಂದು ದೇವಸ್ಥಾನ ಇವತ್ತಿಗೂ ಸಹ ಅತ್ಯಂತ ಸುಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಅದೇನೇ ರಾಮೇಶ್ವರ ದೇವಾಲಯ ಅಂತ. ಈ ರಾಮೇಶ್ವರ ದೇವಾಲಯ ಇವತ್ತು ನಮ್ಮ ಪ್ರವಾಸಿಗರ ಒಂದು ಕಣ್ಣು ಮನ ಸೆಳೀತಕ್ಕಂತಹ ಒಂದು ಸುಂದರ ತಾಣವಾಗಿದೆ ಅದು. ಇಲ್ಲಿ ಇವನ ಒಂದು ಜನೋಪಯೋಗಿ ಕೆಲಸವನ್ನು ಗಮನಿಸಿದ ವಿಜಯನಗರದ ಕೃಷ್ಣದೇವರಾಯ ಅವನಿಗೆ ಎಂಟು ಮಾಗಣೆಗಳ ಅಧಿಪತಿಯನ್ನಾಗಿ ಮಾಡಿ ಅವನನ್ನು ತನ್ನ ಆಡಳಿತಕ್ಕೆ ವಶಪಡಿಸ್ಕೊಂಡ. ಅವಾಗ ಕ್ರಿಸ್ತ ಶಕ ಸಾವಿರದ ಐನೂರರಲ್ಲಿ ಇದೊಂದು ರಾಜಧಾನಿಯಾಗಿ ರೂಪುಗೊಳ್ತು. ನಂತರ ಕೆಳದಿಯ ಅರಸರ ಕಾಲದಲ್ಲಿ ಪ್ರಮುಖ ನಗರವಾಗಿ ಇದು ಹೆಸರು ಮಾಡಿತ್ತು. ಹೀಗೆ ಕೆಳದಿ ನಾಯಕರ ಆಡಳಿತಕ್ಕೆ ಬಂದ ಮೇಲೆ ಇಲ್ಲಿ ಅನೇಕ ಕೆಲಸ ಕಾರ್ಯಗಳು ನಡೆದಿದೆ, ಅದರ ಜೀರ್ಣೋದ್ಧಾರ ನಡೆದಿದೆ. ಅತ್ಯಂತ ಸುಸ್ಥಿತಿಯಲ್ಲಿರ್ತಕ್ಕಂತಹ ಈ ದೇವಾಲಯ ಶಿಲ್ಪಕಲೆಗೆ ಹೆಸರಾಗಿರ್ತಕ್ಕಂಥದ್ದು ಮತ್ತು ಪ್ರವಾಸಿಗರ ಒಂದು ಕಣ್ಣು ಮನ ಸೆಳೆದು ಅದು ನನ್ನ ಆಕರ್ಷಣೆಯ ಕೇಂದ್ರವಾಗಿ ಇವತ್ತು ನಾಡಿನ ನಾನಾ ಕಡೆಗಳಿಂದ ಜನ ಈ ಇಕ್ಕೇರಿಗೆ ಬಂದವರು ಕೆಳದಿಯನ್ನೂ ಸಹ ಸಂದರ್ಶಿಸಿ ಹೋಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇಲ್ಲಿನ ರಾಮೇಶ್ವರ ದೇವಾಲಯದ ಮುಖ್ಯ ಒಂದು ಆಕರ್ಷಣೆ ಏನು ಅಂತಂದರೆ, ಈ ದೇವಾಲಯ ಇಕ್ಕೆಲಗಳಲ್ಲಿ ಪಾರ್ವತಿ ಮತ್ತು ವೀರಭದ್ರ ದೇವಾಲಯ ಇದೆ. ಇದು ಬಹಳ ಸುಂದರವಾಗಿರ್ತಕ್ಕಂಥ ದೇವಾಲಯಗಳು. ಕಲ್ಲಿನ ಮೇಲ್ಛಾವಣಿಯಲ್ಲಿ ಕೆತ್ತಿರ್ತಕ್ಕಂತಹ ಸುಂದರವಾದ ಹೂಗಳ ಕೆತ್ತನೆ ಇರ್ಬೋದು, ದೇವತೆಗಳ ಮೂರ್ತಿಶಿಲ್ಪ ಇರ್ಬೋದು, ಇವೆಲ್ಲವೂ ಸಹ ಶಿಲ್ಪ ವೈಭವಕ್ಕೆ ಸಾಕ್ಷಿಯಾಗಿರ್ತಕ್ಕಂಥವು. ಇನ್ನೊಂದು ವಿಶೇಷ ಅಂತಂದರೆ ಇಲ್ಲಿರ್ತಕ್ಕಂಥ ಒಂದು ಗಣಪತಿ ವಿಗ್ರಹ ಇದೆ. ಆ ಗಣಪತಿ ವಿಗ್ರಹಕ್ಕೆ ಮೂವತ್ತೆರಡು ಕೈಗಳಿದ್ದಾವೆ. ಮೂವತ್ತೆರಡು ಕೈಗಳಲ್ಲೂ ಸಹ ಆಯುಧವನ್ನು ಹಿಡಿದಿರ್ತಕ್ಕಂತಹ ಒಂದು ಗಣಪತಿ ವಿಗ್ರಹವನ್ನು ಅತ್ಯಂತ ಸುಂದರವಾಗಿ ಕೆತ್ತಿದ್ದಾರೆ. ಆಮೇಲೆ ರಾಮೇಶ್ವರ ಮತ್ತು ಪಾರ್ವತಿ ದೇವಾಲಯಗಳ ಮಧ್ಯೆ ಇರುವ ಸ್ಥಳದಲ್ಲಿ ಎರಡೂ ಬದಿಗಳ ಗೋಡೆಗಳಲ್ಲಿ ಹಲವಾರು ದೇವತಾ ವಿಗ್ರಹಗಳು, ಅಪ್ಸರೆಯರು, ರಾಮಾಯಣ ಮಹಾಭಾರತ ಚಿತ್ರಗಳನ್ನು ಅತೀ ಸುಂದರವಾಗಿ ಕೆತ್ತಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇಲ್ಲಿ ಇನ್ನೊಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ನಮ್ಮೆಲ್ಲರ ಆಸಕ್ತಿಯನ್ನು ಕೆರಳಿಸ್ತಕ್ಕಂಥ ಒಂದು ವಿಷಯ ಅಂತಂದರೆ, ಇಲ್ಲಿ ಹಿರಿಯ ಇತಿಹಾಸಕಾರರಾದ ಕೆಳದಿ ಗುಂಡಾ ಜೋಯಿಸರು ಇಲ್ಲಿದ್ದರು. ಇಲ್ಲಿ ಅವರು ಈಗಿಲ್ಲ ಈಗ. ಆ ಕೆಳದಿ ಗುಂಡಾ ಜೋಯಿಸರು ಅವರ ಶ್ರಮದ ಫಲವಾಗಿ ಒಂದು ಕೆಳದಿ ಪ್ರಾಚ್ಯವಸ್ತು ಮತ್ತು ಇತಿಹಾಸ ಸಂಶೋಧನಾಲಯ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸ್ಥಾಪನೆ ಮಾಡಿದರು. ಈ ಸಂಶೋಧನಾಲಯದಲ್ಲಿ ಅನೇಕ ಅಪರೂಪವಾಗಿರ್ತಕ್ಕಂತಹ ಕೆಲವು ವಸ್ತುಗಳನ್ನು ಇಟ್ಟಿದ್ದಾರೆ. ನಾಣ್ಯಗಳಿರ್ಬೋದು, ಆಮೇಲೆ ಆಗಿನ ಕಾಲದ ಶಸ್ತ್ರಾಸ್ತ್ರಗಳಿರ್ಬೋದು, ಆಮೇಲೆ ಕೆಲವು ಗ್ರಂಥಗಳಿರ್ಬೋದು, ತಾಳೆಗರೆ ಓಲೆಗಳಿರ್ಬೋದು, ಅವೆಲ್ಲವುಗಳನ್ನು ಸಹ ಅಲ್ಲಿ ಸಂಗ್ರಹಿಸಿಟ್ಟಿದ್ದಾರೆ. ಅಲ್ಲಿ ಯಾರಾದ್ರೂ ಇತಿಹಾಸದ ಬಗ್ಗೆ ಸಂಶೋಧನೆ ಮಾಡೋದಕ್ಕೆ ಬಂದವರಿಗೆ ಅದು ಭಾಳ ನೆರವನ್ನು ನೀಡುತ್ತದೆ. ಇಂತಹ ಈ ಈ ಸ ಈ ಒಂದು ಪ್ರಾಚ್ಯವಸ್ತು ಸಂಗ್ರಹಾಲಯ ಈಗ ಅದನ್ನು ಕುವೆಂಪು ವಿಶ್ವವಿದ್ಯಾನಿಲಯ ಅದನ್ನು ವಹಿಸಿಕೊಂಡು ಅದರ ನಿರ್ವಹಣೆಯನ್ನು ಮಾಡ್ತಾಯಿದೆ. ಅದನ್ನು ಸಹ ಅಲ್ಲಿ ನೋಡಿಕೊಂಡು ಬರ್ಬೋದು. ಅದು ಅಷ್ಟು ಸೊಗಸಾಗಿರ್ತಕ್ಕಂಥ ಒಂದು ಸ್ಥಳ ಅದು.
ಇದುವರೆಗೂ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೆಳದಿ ಇಕ್ಕೇರಿ ಬಗ್ಗೆ ಮಾಹಿತಿ ಕೇಳಿದಿರಿ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್ರಾಜ್, ನಿರ್ವಹಣೆ ಎಸ್ಆರ್ ಭಟ್.